Hi guys, welcome back Veena Yogi YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಏನು ವ್ಲಾಗ್ ಅಂತಂದರೆ, ನಾನು, ತಮ್ಮ, ಅಮ್ಮ, ಧನ್ವೀರು ಮತ್ತು ಯೋಗಿ ಅಯ್ಯನ ಕೆರೆಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಅದಕ್ಕೆ ಇವಾಗ ಹೋಗ್ತಾ ಇದ್ದೀವಿ. ಅಂದರೆ ನಾವಿನ್ನೂ ಅಮ್ಮನ ಮನೆಯಲ್ಲೇ ಇದ್ವಿ, ಫಂಕ್ಷನಿಗೆ ಅಂತ ಬಂದಿದ್ವಲ್ಲ, ಹಾಗಾಗಿ ಇವಾಗ ಹೋಗ್ತಾ ಇದ್ದೀವಿ. ನಾಟಕ ಆಗಿರ್ಬೋದು, ಹುಣ್ಣಿಮೆ ಪೂಜೆ ಆಗಿರ್ಬೋದು, ಎಲ್ಲನೂ ತುಂಬಾ ಚೆನ್ನಾಗಾಯಿತು. ಅದಕ್ಕೆ ಒಂದು ಎಲ್ಲರೂ ಇದ್ರಲ್ಲ, ಅದಕ್ಕೆ ಹೋಗೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ವಿ. ನಾನು ಅಮ್ಮ ಬಂದುಬಿಟ್ಟು ಬೇಲೂರು ಟೆಂಪಲ್ ಮತ್ತು ಹಳೆಬೀಡು ಟೆಂಪಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ತಮ್ಮ ಯೋಗಿ ಅಲ್ಲಿಗೇನು ಯಾವಾಗಲೂ ಹೋಗ್ತಾ ಇರ್ತೀವಲ್ಲ, ಅಯ್ಯನಕೆರೆ ಹಾಗೆ ಮತ್ತು kalmandi mata ದೇವಸ್ಥಾನ ಇದೆಯಲ್ಲ, ಸೊ ಅಲ್ಲಿಗೆ ಹೋಗಿ ಬರೋಣ ಅಂತೇಳಿ ಇವಾಗ ಹೋಗ್ತಾ ಇದ್ದೀವಿ. ನೋಡಿ, ಅಯ್ಯನಕೆರೆ ಹತ್ರ ಇನ್ನೇನು ಬರ್ತಾ ಇದ್ದೀವಿ. ಅಂದರೆ ನೇಚರ್ ತುಂಬ ಚೆನ್ನಾಗಿದೆ. ಅಂದರೆ ಮಳೆ ಇಲ್ವಲ್ಲ, ಹಾಗಾಗಿ ಗಿಡ ಮರ ಎಲ್ಲ ಒಣಗೋಗಿದ್ದಾವೆ. ಇನ್ನೇನು ಇನ್ನೊಂದು ಸ್ವಲ್ಪ ದೂರ ಇದೆ ಅಷ್ಟೇ.
ಇಲ್ಲಿ ಬಂದಲ್ಲ ನೀನು, ಅವ್ನು ಆ ಕಡೆಗೆ ಹೋಗ್ಬೇಕು ಅಲ್ಲಿ.
ಎಲ್ಲಿ?
ಆ ದಿಕ್ಕಾಗನ ಅಷ್ಟ ಅನ್ಸಲ್ಲ.
ನೀನು ಅದಕ್ಕೆ ಹೇಳ್ತಾರದು.
ಏ ಇವನ ಹೆಂಡ್ತಿಗೆ ಅಡುಗೆ ಮಾಡ್ಕ ಕುಮಾರನ ಹೆಂಡ್ತಿಗೆ. ಅವಾಗ ಡಮ ಡಮ ನೀರು ಹೋಗೋದು ಕಣೆ ತಾಯಿ, ಡಮಗುಟ್ಲೆ ನೀರು ಹೋಗೋದು.
ಬಲ ನಿಂತಿದ್ದಾನ.
ಹೌದು.
ಬಟ್ಟೆ ಬಿಚ್ಚಿ ಈಚೋಡಿಲ್ಲ.
ಏ ಮೊದಲೇನು?
ಈಚೆ ಹೊಡಿತಾನೆ ಧನ್ವೀರ್ ಈಚೆ.
ಏಯ್ ಬೇಡ.
ನೀವು ದೊಡ್ಡ ಇರಬಾರ್ದು.
ಅಂದರೆ ಇವಾಗ ಜಾಸ್ತಿ ನೀರಿಲ್ಲ ಅಲ್ಲ?
ಇದಕ್ಕೆ ಈಚೆ ಹೊಡೆಯಕ್ಕೆ ಬರಲ್ವನ?
ಅಲ್ಲ, ಇವಾಗ ಜಾಸ್ತಿ ಅಷ್ಟು ನೀರಿಲ್ಲ.
ಹಾಂ.
ನೀರಿದೆಯಾ?
ಮರದ ಏನು ಡಿಸೈನ್.
ಇಲ್ಲ. ಹಾಂ.
ಮತ್ತೇನು?
ನೋಡ್ತಾ ಇರ್ಬೋದು, ಅಯ್ಯನಕೆರೆ ನೇಚರೆಲ್ಲ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಇಷ್ಟ ಆಯಿತು.
ಅದಕ್ಕೆ.
ಕಟ್ಟಾಯ್ತು ಕೆಳಗೆ ಕಟಕಂದ್ರೆ ಮಾಡ್ತೀಯ?
ಹ್ಞೂ ಮತ್ತೆ.
ಕಟ್ಟೆನಾಗಿದೆ.
ಹ್ಞೂ.
ನಾನು.
ರೀಚ್ ಹೊಡ್ಕೊಂಡ್ ಬರ್ತೀವಿ.
ಹೌದಾ? ಈಚೆ ಹೊಡ್ಕೊಂಡು ಬರ್ತೀರಿ ನೀವು. ನಡೀರಿ, ಅಲ್ಲಿಗೆ ಹೋಗಿ ಬರೋಣ.
ಎಲ್ಲಿ?
ಅಲ್ಲಿ.
ಅದೇ ಎಲ್ಲರೂ ಒಂದೇ ಸಲ ಹೋಗಂಗಿಲ್ಲ.
ರಾಡು ನಿಜವಾಗೂ ಇದಾಗ್ತೈತೆ ಅಂದ್ರೆ.
ಅದೇ ಅವ್ರು ಹೇಳ್ತಾರೆ, ನೀನು ನಂಬಮ್ಮ. ನಂಗೊಂಥರ ಭಯ ಈ ಮಂಗ. ನಾನು ಬರಲ್ಲಮ್ಮ, ನಾನು ಬರಲ್ಲ. ಅಮ್ಮಂಗೆ ಯೋಗಿ ಹೇಳಿ ಎದುರಿಸ್ತಾ ಇದ್ದರು, ರಾಡು ಕಟ್ಟಾಗುತ್ತೆ ಅಂತ. ನನಗಂತೂ ಹೋಗಿ ತುಂಬಾ ಭಯ ಆಯಿತು. ಅದಕ್ಕೆ ಇವರೇ ಅಲ್ಲಿ ತನಕ ಹೋಗಿ ಬಂದರು.
ನೀನು ಎಲ್ಲ ಅಲ್ಲಿ ಬಿದ್ರೆ ಬರೋಕ್ಕಾಗಲ್ಲ, ಮುಗೀತು ಕತೆ, ಕ್ಲೋಸು ಮ್ಯಾಟ್ರು. ಇಷ್ಟೇ ಎಲ್ಲ ಪಾರ್ಕ್ ಇತ್ತು, ಫೋಟೋ ತಗೊಂಡ್ರೆ ಇರ್ಕೊಂಡು. ಇದೇ ಹೆಂಕೆರೆ ಸುಧಾರಿಸ್ತೀರಾ?
ಕಂಡಿದೆ.
ಗಂಡು ಗಡ್ಡ ಕಳ್ಳ.
ತುಂಬಾ ಚೆನ್ನಾಗಿತ್ತು. ನಾವೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಆ ಕಡೆನೂ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡ, ಅಲ್ಲಿ ಅಷ್ಟು ಚೆನ್ನಾಗಿರಲಿಲ್ಲ, ನೀರೆಲ್ಲ ಏನೂ ಇರಲಿಲ್ವಲ್ಲ, ಅದಕ್ಕೆ ನಾನು ಮಾಡಲಿಲ್ಲ. ಆಮೇಲೆ ಇನ್ನು kalmandi mata ದೇವಸ್ಥಾನ ಟೆಂಪಲ್ಲಿಗೂ ಕೂಡ ಲೇಟ್ ಆಗುತ್ತೆ ಅಂತೇಳಿ ಬೇಗ ಹೋಗೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ವಿ. ಹಾಗೆ ಚರ್ಮುರಿ ಇಲ್ಲಿ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ ಇಲ್ಲಿನ ಚರ್ಮುರಿ, ನನಗಂತೂ ತುಂಬಾ ಇಷ್ಟ. ಅದಕ್ಕೆ ಚರ್ಮುರಿ ಎಲ್ಲ ತಿನ್ಕೊಂಡು ಬೇಗ ಟೆಂಪಲಿಗೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಅಯ್ಯನಕೆರೆದು ಇಷ್ಟೇ ವೀಡಿಯೋ. ಈಗ ನೆಕ್ಸ್ಟು kalmandi ಮಠದಲ್ಲಿ ಯಾವ ಥರ, kalmandi mata temple ಯಾವ ಥರ ಇರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಮತ್ತು ಏನು ಗೊತ್ತಾ, kalmandi ಮಠಕ್ಕೆ ನಾನಂತೂ ಹೋಗೇ ಇಲ್ಲ, ಇವತ್ತು ಹೋಗ್ತಾ ಇದ್ದೀವಿ. ಇವಾಗ ಚರ್ಮುರಿ ತಿನ್ಕೊಂಡು ಹೋಗ್ತೀವಿ.
ಆ ಕಡೆ ಬರುತ್ತದಣ್ಣ.
ಚಿಕ್ಕಮಗಳೂರು ರೋಡು.
ಚಾರಮಠ ಹೋಗಿ ಹೋಗ್ಬೇಕಾ?
ಹ್ಞೂ, ಸಂಗೋಣ.
ಚಿಕ್ಕಮಗಳೂರು ರೋಡಿಗೆ ಎಲ್ಲಿ?
ಅಲ್ಲ ಅಲ್ಲ, ಆರ್ಚ್ ಹಾಕಿರೋ ಮುಂದ್ಗಡೆ ಹಾಕಿರ್ತಾರೆ ನೋಡ್ರಿ ಆರ್ಚ್.
ಇಲ್ಲೇ ಇದೇ ರೋಡಲ್ಲಿ ಹೋಗ್ಬೇಕು ಬಾಲ.
ರಂಗನಾಥ ಸ್ವಾಮಿ ದೇವಸ್ಥಾನ ಇದೆಯಲ್ಲ, ಆ ರೋಡ?
ಆರ್ಚ್ ಆಗ ಅದು ಊರೊಳಗೆ ಆಯ್ತು.
ರೋಡ್ ಸೈಡ್ ಇದೆಯಾ?
ಹಾಂ, ರೋಡಲ್ಲೇ ಐತೆ, ಚಿಕ್ಕಮಗಳೂರು ಹೋಗ್ತಿಲ್ಲ ರೋಡಲ್ಲಿ.
ಹಾಂ.
ಚರ್ಮುರಿ ತಿಂತಾ ಇದೀವಲ್ಲ.
ಸೊ ಚರ್ಮುರಿ ಅಂತೂ ತುಂಬಾ ಚೆನ್ನಾಗಿತ್ತು. ಈಗ ಚರ್ಮುರಿ ಎಲ್ಲ ತಿನ್ಕೊಂಡು ನಾವು ಇವಾಗ kalmandi mata ಟೆಂಪಲಿಗೆ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ. ನೋಡಿ, ಬಂದೇ ಬಿಟ್ವು ನಾವು. ಇದು kalmandi ಮಠದ ಆರ್ಚ್, ಇದು ಸ್ಟಾರ್ಟಿಂಗ್ ಬರ್ತೀವಲ್ಲ, ಸೊ ಅದಿದು ಆರ್ಚು. ಇವಾಗ ಜಸ್ಟ್ ದೇವಸ್ಥಾನದ ಹತ್ರ ಬಂದು ಕೈ ಕಾಲನ್ನೆಲ್ಲ ತೊಳ್ಕೊಂಡು ಇವಾಗ ಟೆಂಪಲ್ ಒಳಗಡೆ ಹೋಗ್ತಾ ಇದ್ದೀವಿ.
ಅಲ್ಲಿ ಹೋಗಿಲ್ಲ, ಇಲ್ಲೇ. ಎಲ್ಲಿಗೆ? ಅಲ್ಲಿ ಹೋಗಿಲ್ಲ, ಇಲ್ಲೇ ಅಡ್ಬಿಡು. ಅಲ್ಲೇ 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 ಅಡ್ಬಿಡು, ಅಲ್ಲೇ ಅಡ್ಬಿಡು, ಅಲ್ಲೇ ಅಡ್ಬಿಡು.
ಟೆಂಪಲ್ ಅಂತೂ ತುಂಬಾ ಚೆನ್ನಾಗಿದೆ. ಹಾಗೆ ನಾನು ಅಮ್ಮನೂ ಒಂದು ರೌಂಡು ನೋಡ್ಕೊಂಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ನನಗಂತೂ ತುಂಬಾ ಇಷ್ಟ ಆಯಿತು. ನೋಡಿ, ನಾವು ಪ್ರದಕ್ಷಿಣೆ ಹಾಕೊಬರೋಣ ಅಂತ ಹೇಳಿ ಹೋದರೆ ಇಲ್ಲಿಗೆ ಧನ್ವೀರ್ ಕರ್ಕೊಂಡ್ಬಂದಿದ್ದಾನೆ. ನನಗೆ ಕಾರ್ ಬೇಕು, JCB ಬೇಕು ಅಂತ ಇವರು ತಗೊಳ್ತಾ ಇದ್ದರು. ನನ್ನ ತಮ್ಮ ಏನು ನಿನ್ನ ಮಗ ಎಲ್ಲಿಗೆ ಬಂದರೂ ಅದು ಕೊಡಿಸು ಇದು ಕೊಡಿಸು ಅನ್ನೋದೇ ಆಗ್ತಾ ಇರುತ್ತೆ ಅಂತ ಹೇಳ್ತಾ ಇದ್ದ. ಯೋಗಿನೂ ಅಷ್ಟೇ, ಅವ್ನು ಏನು ಕೇಳ್ತಾನೆ ಅದನ್ನೆಲ್ಲ ಕೊಡಿಸ್ತಾನೆ ಇರ್ತಾರೆ. ಅದಕ್ಕೆ ಅವನಿಗೆ ಸ್ವಲ್ಪ ಹಠ ಹಠ ಮಾಡ್ತಾನೆ ಅವ್ರ ಹತ್ರ, ನನ್ನ ಹತ್ರ ಏನು ಮಾಡಲ್ಲ ಅವನು. ಅದಕ್ಕೆ ಇವಾಗ ಚಿಕ್ಕದೊಂದು JCB ಮತ್ತು ಚಿಕ್ಕದೊಂದು ಕಾರು ತೊಗೊಂಡಿದ್ದಾನೆ ಅವನು. ಇಷ್ಟೇ ಇದು ಚಿಕ್ಕ ಅಂಗಡಿ. ಇವಾಗ ಅವನು JCBನ ಮತ್ತು ಕಾರ್ನ ಹಿಡ್ಕೊಂಡು ಹೋಗ್ತಾ ಇದ್ದಾನೆ ನೋಡಿ. ನೋಡಿ, ಟೆಂಪಲ್ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಗಂಗೆ ಬಾವಿ ಇತ್ತು, ಅದನ್ನು ನೋಡೋಣ ಅಂತ ಹೇಳಿ ಬರ್ತಾ ಇದ್ವಿ. ನಾವಿನ್ನೊಂದು ಸ್ವಲ್ಪ ಹೊತ್ತು ಬೇಗ ಬರದೇ ಇದ್ದರೆ ಅವರು ಡೋರ್ ಹಾಕೊಂಡು ಹೋಗೇ ಬಿಡೋರು. ಅಷ್ಟೊತ್ತಿಗೆ ಬೇಗನೆ ಬಂದು ಪೂಜೆ ಮಾಡಿಸಿದ್ವಿ. ಇವಾಗ ನೋಡಿ, ಗಂಗೆ ಬಾವಿ ನೀರಂತೂ ತುಂಬಾ ಕೆಳಗೆ ಹೋಗಿದೆ. ಅಂದರೆ ನೀರಂತೂ ಯಾವಾಗ್ಲೂ ಖಾಲಿ ಆಗಲ್ಲ, ಅದೇ ಅಷ್ಟಾದರೂ ಆಗಲಿ ಇದ್ದೇ ಇರುತ್ತೆ. ನೋಡಿ, ಟೆಂಪಲ್ಲಿಂದು ಮುಗೀತು ಇವಾಗ.
ಹಲೋ, ಹಾ, ಅದೇ ಕಣ ಫೋನ್ ಬರಕ್.
ನೋಡಿದ್ರಲ್ಲ ಇವತ್ತಿನ ಬ್ಲಾಗ್ ಯಾವ ಥರ ಇತ್ತು ಅಂತ. ನಿಮಗೆ ತುಂಬಾ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಎಲ್ಲರೂ ಕೂಡ ಲೈಕ್ ಕೊಟ್ಟು ಹಾಗೆ Veena Yogi YouTube channel ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.